ಸಿದ್ದರಾಮಯ್ಯ ಸಾಹಾಬ್ರಿಗೆ ಡಿಕೆ ಶಿವಕುಮಾರ್ ಸಾಹ್ಯಾ ಸಿದ್ದರಾಮಯ್ಯ ಸಾಹರ್ಗೆ ಡಿಕೆ ಶಿವಕುಮಾರ್ ಸಾಹ್ಯಾಬ್ಗೆ ಸಾವಿರದ ಒಂಬೈನೂರ ಆಗಸ್ಟ್ ಹನ್ನೆರಡನೇ ತಾರೀಕು ಕರ್ನಾಟಕದಲ್ಲಿ ಒಬ್ಬ ಗಂಡು ಸುಟ್ಟಿದ ಆ ಗಂಡು ಸೇ ಸಿದ್ದರಾಮಯ್ಯ ಬೇರೆ ಸರ್ಕಾರಗಳು ಚಂದ್ರನಲ್ಲಿ ನೀರು ಉಡಿಸ್ತಾ ಇದ್ರೆ ನಮ್ಮ ಸಿದ್ದ ಸಿದ್ದರಾಮಯ್ಯ ಗೌಡ ಬೋರಮ್ಮನವರ ಪ್ರೀತಿಯ ಮಗ ಯತೀಂದ್ರ ರಾಕೇಶ್ನವರ ಪ್ರೀತಿಯ ತಂದೆ ಪಾರ್ವತಮ್ಮನವರ ಮುದ್ದಿನ ಗಂಡ ಹೃದಯವಂತ ರಾಜಕಾರಣಿ ಇವತ್ತು ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರು ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಇವತ್ತು ಬಡವರ ಆಶಾ ಕಿರಣ ಅವರಿಬ್ರು ಇವತ್ತು ನಮ್ಮ ಸರ್ಕಾರ ಬಂದ ನಂತರ ನಮ್ಮ ಸಿದ್ದರಾಮಯ್ಯ ಸಾಹೇಬ ಸಾರಥ್ಯದಲ್ಲಿ ಐದು ಗ್ಯಾರಂಟಿಗಳು ಯಶಸ್ವಿಯಾಗಿದೆ ಕೋಟ್ಯಂತರ ಬಡವರ ಹೊಟ್ಟೆ ತುಂಬಿಸಿದೀವಿ ಕಣ್ಣೀರು ಹೊಡಿಸಿದೀವಿ ಈ ವೇದಿಕೆಯಲ್ಲಿ ಬಹಳಷ್ಟು ಜನ ಹಿರಿಯರಿದ್ದಾರೆ ಜಮೀರ್ ಸಾಹ್ಯಾಬ್ ಜಮೀರ್ ಸಾಹ್ಯಾ ಬೋಸ್ರಾಜ್ ಸಾಹೇಬ್ರಿಗೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹ್ರಿಗೆ ನನ್ನ ಆರಾಧ್ಯ ದೈವ ಬಾಬಾ ಎಲ್ರಿಗೂ ಒಳ್ಳೇದಾಗ್ಲಿ ನಮ್ಮ ಹಿರಿಯರು ವಿಶೇಷವಾಗಿ ನಾನು ಎಂ ಆರ್ ಅವ್ರನ್ನ ನಾನು ಒಂದು ಹಿಂದುಳಿದ ಸಮುದಾಯದ ಹುಡುಗ ಈ ಸಂದರ್ಭದಲ್ಲಿ ಕೈವಾರ ತಾತೆಯನ್ನವ್ರನ್ನ ಎಂ ಎಸ್ ರಾಮಯ್ಯ ಅವರನ್ನ ಸ್ಮರಿಸ್ತಾ ಆ ಕುಟುಂಬದ ಆಶೀರ್ವಾದದಿಂದ ಇವತ್ತು ನಾನು ಶಾಸಕನಾಗ ಸಾಧ್ಯ ಆಗಿದೆ ಎಲ್ರಿಗೂ ಒಳ್ಳೇದಾಗ್ಲಿ ಸರ್ ಥ್ಯಾಂಕ್ ಯು ಸೋ ಮಚ್